ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ.
ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ. ಊ ಅನ್ನು ಉಹು ಅನ್ನ ಬ್ಯಾಡ ಮಾಮ ಡಂಕರಕರ. ಸೂರ್ಯಕಾಂತಿ ಹೂವು ನಾನು, ನನ್ನ ಸೂರ್ಯ ನೀನು. ನಾ ಏನ ಕೇಳಿದ್ರು ಹೂ ಅನ್ಬೇಕ್ ನೀನು. ಹೂ ಅನ್ನು ಉಹು ಅನ್ನ ಬ್ಯಾಡ ಮಾಮ ಡಂಕರಕರ.
ಡಂಕ್ ನಕರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಕಲವ ಕಲವ.
ಬಾರ ಗಿರ್ಜವ, ಬಾ ಕುಂದ್ರ ಬಾ.
ಏನ್ ಮಾಡಕತ್ತಿ? ಎಷ್ಟೊತ್ತಾತ್ ನಾ ದಾರಿ ನೋಡಕತ್ತೆ, ಮನಿ ಕಡೆ ಬರ್ಲೇ ಇಲ್ಲಲ್ಲ.
ಅಡಿಗೆ ಮಾಡಕತ್ತಿದ್ನ ಬಿಡ, ಈಗ ಮುಗೀತ್ ನೋಡು. ಇನ್ನೇನ್ ಬರ್ಬೇಕನ್ನಿ ನೀನ ಬಂದಿತ್ತಾಗ.
ಹ್ಞೂ ಆತ್ ಬಂಗಾರ, ಹೋಗುನ.
ಎಲ್ಲಿಗೆ?
ಅಲ್ಲಿ ನಿನಗೆ ನಿನ್ನೆ ಹೇಳಿದ್ನಲ್ಲ ಸೀರೆ ತಗೋಬೇಕಂತೇಳಿ. ಆಕೆ ಮೊನ್ನೆ ಲಕ್ಷ್ಮಿ ಉಟ್ಕೊಂಡಿದ್ಲಲ್ಲ, ಅಂತ ಸೀರೆ ಬಂದಾವ ಅಂಗಡ್ಯಾಗ, ತಗೊಳುನ್ ಅಂತ ಹೇಳಿದ್ನಲ್ಲ, ಬಾ ಹೋಗುನ.
ಅಯ್ಯೋ ಹೌದಲ್ಲ, ಮರ್ತ ಬಿಟ್ಟ ನಾನು. ಈ ಹಾರೇದ್ ಗದ್ದಲ್ದಾಗ ಏನು ನೆನಪೇ ಇರುದಿಲ್ಲ ಬಿಡೇವ. ನನ್ ಗಂಡ ರೊಕ್ಕನ ಕೊಟ್ಟಿಲ್ಲ.
ಅದಕ್ಕೇನಂತ, ಈಗ ಇಸ್ಕೋ, ಅಲ್ಲಿ ಬಾಕಲಾ ಕುಂತಾರ ನೋಡ್ ನಿನ್ ಗಂಡ.
ಇಲ್ಲೇ ಬಂದ್ರಲ್ಲ. ಏರಿ, ನೀವು ಬಂದಿದ್ ಚಲೋನ ಆತ್ತಡಿ, ನಿಮ್ಮಂತೆಕ ಬರಾಕತ್ತಿದ್ನ ಈಗ.
ಯಾಕ?
ಏರಿ, ಒಂದ್ 500 ರೂಪಾಯಿ ಕೊಡ್ರೆ, ಸೀರೆ ತೊಂಬರಾಕ್ ಹೊಂಟೇವಿ.
ಏನ ಸೀರೆ ತರಕ್ ಹೊಂಟಿರೆ? ಎಷ್ಟ್ ಸೀರೆ ತಗೋತೀರಿ ನೀವು ಹಂಗ? ಬರೇ ಸೀರೆ ತಗೋತೆ ಸೀರೆ ತಗೋತೆ ಅಂತ ಅಂತೀರಿ. ರೊಕ್ಕ ಎಲ್ಲಿಂದ ಬರ್ಬೇಕು? ರೊಕ್ಕ ಏನ್ ಗಿಡದಾಗಿಂದ ಬರ್ತಾವನ? ಇದ್ದಿದ್ ಸೀರೆ ಉಟ್ಕೊಂಡ ಹಳೆ ಮಾಡ್ರಿ ಅವನ್ನ, ಆಮೇಲೆ ತಗೋಂತ್ರೆ. ಬರೇ ಸೀರೆ ತಗೋತೇವೆ ಸೀರೆ ತಗೋತೇವಿ.
ಎಷ್ಟು ತಗೊಂಡೇರಿ ಸೀರೆ? ಯಾವಾಗ ತಗೊಂಡೇವಿ? ಮೊನ್ನೆ 6 ತಿಂಗಳ ಹಿಂದೆ ತಗೊಂಡಿದ್ದು ಸೀರೆ ಹೊಳ್ಳಿ ಎಲ್ಲಿ ಕೊಡ್ತೀರಿ? ಮತ್ತೇನು ತಿಂಗಳ ಒಂದೊಂದು ಕೊಡ್ತಾರ ನನ್ನ ಎಷ್ಟು ತಗೋತಿರಲ್ಲ ಅಂತೀರಲ್ಲ. ನನ್ನಂತೆಕ ಹೆಚ್ಚಂದ್ರ ಒಂದ್ 4 ಸೀರೆ ಹೊಸ ಇರ್ಬೋದು ನೋಡು. ಯಾವ ಮದ್ವಿಗೆ ಹೋದ್ರೆ, ಯಾವ ಒಂದು ಫಂಕ್ಷನಿಗೆ ಹೋದ್ರೆ, ಯಾವ ನಿಬ್ನಕ್ಕೆ ಹೋದ್ರು ಬರೇ ಅವನ್ನ ಉಟ್ಕೊಂಡು ಹೋಗೋದು ಹೊಳ್ಳೆ ಮಳ್ಳೆ. ನೋಡ್ದಾರ ಅಂದಿರ್ಬೇಕಲ್ಲ, ಏನ್ ಇವ ಇದ್ರಂತೆ ಬೇರೆ ಸೀರೆನೇ ಇಲ್ಲ, ಬರೇ ಅವನ್ನ ಉಟ್ಕೊಂಡ್ ಬರ್ತಂತ ಹೇಳಿ. ಅಲ್ರಿ, ಕೇಳಿದ ಕೂಡ್ಲೆ ನೀವು ಯಾವಾಗ ಕೊಟ್ಟಿರಿ ಸೀರೆ ತಗೋ ಅಂತ ಹೇಳಿ? ಒಂದಿನಾರ ಕೊಟ್ಟಿರೆ? ಬರೇ ಜಗಳ ಮಾಡೋದ ನಾ ನಿಮ್ ಕೂಡ.
ಈಕೇನೋ ಮಾರಾಯ, ನಾ ಒಂದ್ ಮಾತಾಡಿರ 100 ಮಾತು ಮಾತಾಡ್ತಾಳ ನೋಡಿಕಿ. ಬರೀ ಸೀರೆ ಅಂತಾರ, ಎದಕ್ಕಂತ ಕೇಳಿರ ಹಿಂಗ ಜಗಳ ಮಾಡ್ತಾರ ಇವ್ರು.
ಈಗೇನ್ರಿ, ರೊಕ್ಕ ಕೊಡ್ತೀರಾ ಇಲ್ಲ ನೀವು?
ಇಲ್ಲ ನನ್ನಂತೆಕ ನೋಡಂತ ತಗೋ, ಇನ್ನೊಂದೆರಡು ದಿನ ಬಿಟ್ಟು ತಗೋಂತೆ.
ಇನ್ನೊಂದೆರಡು ದಿನಕ್ಕ ಖಾಲಿ ಆಗ್ಬಿಡ್ತಾವ್ರಿ ಅವು ಸೀರೆಗಳು.
ಹೊಸ ಮಾಡಲ್ ಬಂದಾವು. ಮೊನ್ನೆ ಲಕ್ಷ್ಮಿ ಉಟ್ಕೊಂಡಿದ್ಲು ಅಂತ ಸೀರೆ ಬಂದಾವ ಅಂತ ಅಂಗಡ್ಯಾಗ. ಮತ್ತೆ ಎಲ್ಲಾರು ಒಂದೊಂದು ತಗೊಂಡ್ಬಿಡ್ತಾರ, ಖಾಲಿ ಆಗ್ಬಿಡ್ತಾವ್ರಿ ಅವು. ಅದಕ್ಕೆ ಈಗ ಕೊಡ್ರಿ, ಹೋಗಿ ತಗೊಂಡ್ಬರ್ತೇವಿ.
ಯಾ ಲಕ್ಷ್ಮಿ ಆಕಿ?
ಅಕಿ ರೀ ಧಾರಾವಾಹಿ ಅದಾಳಲ್ಲ ಲಕ್ಷ್ಮಿ. ಹ್ಞೂ, ಆಕಿ ಉಟ್ಕೊಂಡಿದ್ಲು, ಮಸ್ತ್ ಕಾಣಕತ್ತಿತ್ತಕಿಗೆ. ಅಕ್ಕಿ ಬಣ್ಣಕ್ಕ ಆ ಸೀರೆ ಬಣ್ಣಕ್ಕ ಮಸ್ತ್ ಹೊಂದಾಣಿಕೆ ಆಗಿತ್ತು ನೋಡ್ರಿ. ಭಾರಿ ಅಂದ್ರ ಭಾರಿ ಚಂದ ಕಾಣಕತ್ತಿದ್ಲಕಿ.
ಆ ಧಾರಾವಾಹಿಯರಿಗೆ ದಿನ ರೊಕ್ಕ ಕೊಡ್ತಾರ ಅವ್ರಿಗೆ. ಅವ್ರಿಗೇನು ದಿನ ಒಂದ್ ರೊಕ್ಕ ಬರ್ತಿರ್ತತಿ, ಅವ್ರು ತಗೊಂಡ್ ತಗೊಂಡ್ ಉಟ್ಕೋತಾರ. ನೀವು ಹಂಗನ? ಅವ್ರು ನೋಡಾಕು ಚಂದ ಇರ್ತಾರ, ಅವ್ರಿಗೆ ಎಂತ ಸೀರೆನೂ ಚಂದ ಕಾಣ್ತತಿ. ಹಂಗಂತೇಳಿ ನಿಮ್ಗೂ ಚಂದ ಆಕತ್ತಂತೇಳಿ ನೀವು ಅಂತ ಸೀರೆ ತಗೋತೀರೇನ? ಅವರು ವ್ಯಾಯಾಮದು ಮಾಡಿ ತೆಳ್ಳಗ ಬೆಳ್ಳಗ ಚಂದ ಇರ್ತಾರು, ಅವ್ರಿಗೆ ಎಂತ ಸೀರೆ ಉಟ್ಕೊಂಡ್ರು ಚಂದ ಕಾಣ್ತದ. ನೀವು ಹಂಗ ಮಾಡಿರೇನ?
ಅಯ್ಯ ಬಿಡ್ರಿ, ಆಕೇಲಿ ವ್ಯಾಯಾಮ ಮಾಡ್ತಾಳು ಪಾಪಕಿ? ಮುಂಜಾನೆಗಿಂತ್ರ ಸಂಜೆ ಮಟ ಮನ್ಯಾಗಿಂದ ಭಾರಿ ಮಾಡೋದ್ರಾಗ ಹೊಕ್ಕತ್ರಿಕಿದ, ಮತ್ತೆಲ್ಲಿ ವ್ಯಾಯಾಮ ಮಾಡ್ತಾಳಕಿ ಪಾಪ?
ಮುಂಜಾನಿಂದ ಸಂಜೆ ಮಟ ಆಕೆ ಒಬ್ಬಕ್ಕೆ ಮಾಡ್ತಾಳ್ರಿ ಹೊರೆ. ಪಾಪ, ಅವ್ರ ಮನ್ಯಾಗ ಯಾರು ಮಾಡುದೇ ಇಲ್ಲ, ಎಲ್ಲ ಬರೇ ಊಟಕ್ಕೆ ಬಂದು ಕುಂದಿರ್ತಾವ ನೋಡು ಅಟ್ಟ.
ಹ್ಞೂ, ಅಷ್ಟೆಲ್ಲ ಹೊರೆ ಮಾಡಿ ಅಷ್ಟೆಲ್ಲ ಅಡ್ಗಿ ಮಾಡಿ ಎಲ್ಲಾರನ್ನೂ ಚಂದಾಗೆ ನೋಡ್ಕೊಂಡ್ರು ಅಷ್ಟು ಚಂದದಾಳ್ರಿ ಆಕಿ.
ಭಾರಿ ಭಾರಿ ಅದಾಳ್ರಿ ಆಕಿ, ಮಸ್ತ್ ಸೊಸಿ ನೋಡು. ಮನೆ ಮೆಚ್ಚಿದ ಸೊಸೆ ಅಂದ್ರೆ ಆಕೆ. ಅದ್ ಅಷ್ಟ ಅಲ್ಲ, ಜನ ಮೆಚ್ಚಿದ ಸೊಸೆ ಅಂದ್ರೂ ಆಕೆಗೆ ಕೊಡ್ಬೇಕು.
ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ.
ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ.
ಏ, ಅವು ಧಾರಾವಾಹಿ ಹಂಗ ತೋರಿಸ್ತಾರವ್ರು, ಅದನ್ನೆಲ್ಲ ಕರೆ ಮಾಡ್ತಿರುದಿಲ್ಲ ಅವ್ರು.
ಅಯ್ಯ ಬಿಡ್ರಿ, ನಿಮಗೇನ್ ಗೊತ್ತಾಕತಿ? ಅವ್ರ ಯಾಕೆ ಹಂಗ ಸುಳ್ಳ ಪಳ್ಳ ತೋರಿಸ್ತಾರು? ಕರೆ ಇದ್ದಿದ್ದನ್ನ ತೋರಿಸ್ತಾರ ಅವ್ರು.
ಕರೇನ ಆಕೆ ಅಷ್ಟೆಲ್ಲ ಹೊರೆ ಮಾಡ್ತಾಳ ಪಾಪ. ಭಾಳ ಅಂದ್ರ ಭಾಳ ಚಲೋ ಅದಾಳ ಬಿಡಕ್ ಸೊಸಿ.
ಏರಿ, ಅದೆಲ್ಲ ಬಿಡ್ರಿ, ಈಗ ನಮಗ ಹೊತ್ತಕತಿ. ಸೀರೆ ತಗೊಳಕ ರೊಕ್ಕ ಕೊಡ್ರಿ ಲಗುನ.
ಹ್ಮ್, ಇಲ್ಲ ನನ್ನಂತೆಕ್ ಇಲ್ಲ ಅಂದ್ರ ಇಲ್ಲ, 1 ರೂಪಾಯಿ ಇಲ್ಲ ನನ್ನಂತೆಕ. ಹ್ಮ್.
ಊ ಅನ್ನು ಊಹು ಅನ್ನ ಬ್ಯಾಡ ಮಾಮ ಡಂಕರಕರ. ಸೂರ್ಯಕಾಂತಿ ಹೂವು ನಾನು, ನನ್ನ ಸೂರ್ಯ ನೀನು. ನಾ ಏನ ಕೇಳಿದ್ರು ಹೂ ಅನ್ಬೇಕ್ ನೀನು. ಹೂ ಅನ್ನು ಊಹು ಅನ್ನ ಬ್ಯಾಡ ಮಾಮ ಡಂಕರಕರ.
ಡಂಕ್ ನಕರ.
ನೀ ಎಷ್ಟ್ ಹಾಡಿದ್ರು ಅಷ್ಟ, ಕುಣಿದ್ರು ಅಷ್ಟ, ನನ್ನ ಕಡೆ ರೊಕ್ಕ ಇದ್ರಲ್ಲ ನಾ ಕೊಡಾಕ. ನನ್ನಂತೆಕ್ ರೊಕ್ಕ ಇಲ್ಲ.
ಏರಿ, ಈಗೇನ್ ನೀವು ಕೊಡ್ತೀರಾ ಇಲ್ಲ?
ಆಹಾ, ಇಲ್ಲ ಅಂದ್ರ ಇಲ್ಲ, ನನ್ ಕಡೆ ರೊಕ್ಕ ಇಲ್ಲ ನನ್ ಕಡೆ. ಮತ್ತೆ ಯಾವಾಗ ನೋಡಂತೆ ತಗೋ.
ಇದೇನ್ ಲೇಕಲ್ಲವ, ನಿನ್ ಗಂಡ ರೊಕ್ಕನ ಕೊಡ್ಲಿಲ್ಲಲ್ಲ, ಮತ್ತೇನ್ ಮಾಡೋದೀಗ?
ನೋಡ ಗಿರ್ಜವ್ವ, ಇಷ್ಟೆಲ್ಲ ಹಾಡಿರು ಕುಣಿದ್ರು ಏನ್ ಮಾಡಿರು ಊಹು ಅಂತೇಳಿ ಹೋಗೇ ಬಿಟ್ರು. ಹೋಗ್ಲಿ ಹೋಗ್ಲಿ, ಬರ್ತಾರಲ್ಲ ಸಂಜೆಗ್ ಮನಿಗೆ ಊಟಕ್ಕೆ, ನಾನು ಹೇಳ್ತೇನೆ. ಆಹಾ, ನಾನು ಅಡಿಗೆ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ. ಆಹಾ. ಹಂಗ ಹಂಗ ಹೇಳ್ತೇನೆ ನಾನು. ಸೀರೆ ರೊಕ್ಕ ಕೊಡೋ ಮಟ್ಟ ನಾನು ಅಡಿಗೆನ ಮಾಡೋದಿಲ್ಲ. ಆಹಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.